ಇನ್ನು ಮೈಸೂರು ಭಾಗದಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಕೇರಳದಲ್ಲಿ ಭಾರಿ ಮಳೆ ಆಗಿರುವ ಹಿನ್ನೆಲೆ ಮೈಸೂರಿಗೆ ಅದರ ಪರಿಣಾಮ ತಡ್ತಾ ಇದೆ. tomato ಬೆಲೆ ಕುಸಿತ ಆಗಿರೋದು ಎ ಪಿ ಎಂ ಸಿ ಆವರಣದಲ್ಲಿ ರಾಶಿ ರಾಶಿ tomato. ಕೆಜಿಗೆ ಆರರಿಂದ ಏಳು ರೂಪಾಯಿಗೆ tomato ಬೆಲೆ ನಿಗದಿಯಾಗಿದೆ. ರಸ್ತೆಯಲ್ಲಿ tomato ಸುರಿದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆರು ರೂಪಾಯಿ ಅಥವಾ ಏಳು ರೂಪಾಯಿ ಪರ್ ಕೆಜಿ. ಹಿಂಗಾಗಿ ನೋಡಿ ರಸ್ತೆಗೆ ಸುರಿದಿದ್ದಾರೆ ಪಾಪ. ರೈತರಿಗೆ ಯಾವಾಗಲೂ ಕೂಡ ಇದೇ ರೀತಿ ಸಮಸ್ಯೆ. ಮಳೆ ಆದ್ರೂ ಸಮಸ್ಯೆ, ಮಳೆ ಆಗ್ಲಿಲ್ಲ ಅಂದ್ರೂ ಸಮಸ್ಯೆ, ಬೆಳೆ ಸಿಕ್ಕಾಪಟ್ಟೆ ಬಂದು ಸ್ಟಾಕ್ ಬಿದ್ದರೆ ಸಮಸ್ಯೆ. ರೈತರ ಜೀವನ ಯಾವಾಗಲೂ ಕೂಡ ಹೋರಾಟದಲ್ಲೇ ಆರಂಭ ಆಗಿ ಹೋರಾಟದಲ್ಲೇ ಅಂತ್ಯಗೊಳ್ಳುತ್ತಾ ಅಂತ, ನೆಮ್ಮದಿ ಜೀವನ ಮಾಡೋದು ಯಾವಾಗ ಅಂತ ನೋಡಿ. ಅದನ್ನು ನೋಡಿದ್ರೆ ನಿಮ್ಗೆ ಏನನ್ಸುತ್ತೆ? ಈ ಮಟ್ಟಿಗೆ tomato ರಾಶಿಯನ್ನು ಸುರಿದು ಅಲ್ಲಿ ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ.
ಶ್ರೀಪಾದ್ ಪಾಟೀಲ್ ರೇ, ಹೊಟ್ಟೆ ಸಂಕಟ ಆಗತ್ತೆ. ಯಾಕಂತ ಹೇಳಿದ್ರೆ ಅಷ್ಟು tomato ಬೆಳೆಯೋದಕ್ಕೆ ಆತ ಎಷ್ಟು ಸಮಯ ತಗೊಂಡಿರ್ತಾನೆ.
ಹೌದು,
ತನ್ನ ಮಗು ಥರ, ತಾನು ಸಾಕಿ ಬೆಳೆಸಿದ ಮಗು ಥರ ಆ ಬೆಳೆಗಳನ್ನು ಆತ ರಕ್ಷಣೆ ಮಾಡಿರ್ತಾನೆ.
ನಿಜ.
ಆದರೆ ಆರು ರೂಪಾಯಿ ಏಳು ರೂಪಾಯಿ ಅಂತ ಹೇಳಿದರೆ ಏನು ಬಂತು ಶ್ರೀಪಾದ್ ಪಾಟೀಲ್ರೇ? ಹಾಕಿರುವಂಥ ಅಸಲು ಬರೋದಿಲ್ಲ.
ಆಮೇಲೆ ಅವರು ಬಾಡಿಗೆ ಮಾಡ್ಕೊಂಡ್ ಬಂದಿರೋ ಬಾಡಿಗೆ ದುಡ್ಡು ಬರಲ್ಲ ಅದ್ರಲ್ಲಿ.
ಹಾಂ, ಪಾಪ ಇನ್ನೇನು ಮಾಡ್ತಾರೆ, ಆ ಪ್ರಾಣಿಗಳಾದರೂ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತೇಳಿ ಆ ದನಗಳಿಗೆಲ್ಲ ಹಾಕಿದ್ದಾರೆ ನೋಡಿ. ಇದು ಸದ್ಯದ ಪರಿಸ್ಥಿತಿ.
ರೈತರು ಬೆಳೆದಂತಹ tomato ಭಾರಿ ಪ್ರಮಾಣದಲ್ಲಿ ಏನು ಬೆಲೆ ಕುಸಿತ ಕಂಡಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಬಂಡಿಪಾಳ್ಯದ ಎ ಪಿ ಎಂ ಸಿ ಆವರಣದಲ್ಲಿ ರಾಶಿ ರಾಶಿ tomato ನ ರೈತರು ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂತೇಳಿ ಸುರಿದು ಹೋಗಿದ್ದಾರೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಇದು ಬಂಡಿಪಾಳ್ಯದ ಎ ಪಿ ಎಂ ಸಿಯ ಆವರಣ. ಆ, ಈಗಾಗಲೇ ಏನು ಪ್ರತಿನಿತ್ಯವೂ ಕೂಡ ಏನು ಮೈಸೂರಿನ ವಿವಿಧ ಭಾಗಗಳಿಂದಲೂ ಕೂಡ ಏನು ರೈತರು ತಂದು ಇಲ್ಲಿ tomato ನ ಮಾರಾಟವನ್ನು ಮಾಡ್ತಾರೆ. ಸೊ ಯಾವಾಗ ಕೇವಲ ಎರಡರಿಂದ ಮೂರು ರೂಪಾಯಿಗೆ ಏನು ಒಂದು ಟೊಮೊ ಕೆ ಜಿ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವರು ಹಾಕಿರುವಂತಹ ಖರ್ಚು ಕೂಡ ಸಿಗದ ಕಾರಣಕ್ಕಾಗಿ ಈ ಒಂದು tomato ಎಲ್ಲ ಈ ರೀತಿಯಾಗಿ ಆ ಏನು ಆವರಣದಲ್ಲೇ ಸುರಿದು ಹೋಗಿರುವಂಥದ್ದು. ನೀವು ದೃಶ್ಯ ಗಮನಿಸ್ತಾ ಇರ್ಬೋದು, ರಾಶಿ ರಾಶಿ tomato ನ ಈಗಾಗಲೇ ಆ ಭಾಗದ ಇಲ್ಲಿವರೆಗೂ ಕೂಡ ಸುರಿದಿದ್ದಾರೆ. ಈಗಾಗಲೇ ಏನು ಆ ಕಾರ್ಪೊರೇಷನ್ ಅವರು ಕೂಡ ಬಂದು ಆ ಒಂದು tomato ವನ್ನ ಏನು ರಸ್ತೆಯಲ್ಲಿ ಸುರಿದಿರುವಂತಹ tomato ವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಆ ಬೆಂಬಲ ಬೆಲೆ ರೈತರು ಕೂಡ ಪ್ರತಿ ಬಾರಿಯೂ ಕೂಡ tomato ಗೆ ಚಿನ್ನದ ಬೆಲೆ ಸಿಗುತ್ತೆ ಅಂತೇಳಿ ಸಾಕಷ್ಟು ಜನ ಆಗ್ತಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ಸಾಕಷ್ಟು ಭಾರಿ ಪ್ರಮಾಣದಲ್ಲಿ ಏನೋ tomato ಗೆ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಈ ರೀತಿಯಾಗಿ tomato ದ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಆ ರೈತರಿಗೆ ಸಾಕಷ್ಟು ಸಂಕಷ್ಟ ಬಂದ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು tomato ವನ್ನ ತಾವು ಖರ್ಚು ಮಾಡಿ ತಂದಂತಹ ಹಣವೂ ಸಿಗೋದಿಲ್ಲ ಅಂತೇಳಿ ಈಗಾಗಲೇ ರಸ್ತೆಯಲ್ಲಿ ಸುರಿದು ಹೋಗಿರುವಂತದ್ದು. ಆದ್ರೆ ಈಗ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಈ ರೀತಿಯಾಗಿ ಆ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಹೀಗಾಗಿ ರೈತರು ತಾವು ಖರ್ಚು ಮಾಡಿದ ಹಣ ಕೂಡ ತೆಗೆದಕ್ಕೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ಆ ಆವರಣದಲ್ಲಿ ಸುರಿದು ಹೋಗ್ತಾ ಇದ್ದಾರೆ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ.
ಇನ್ನು ಮೈಸೂರು ಭಾಗದಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಕೇರಳದಲ್ಲಿ ಭಾರಿ ಮಳೆ ಆಗಿರುವ ಹಿನ್ನೆಲೆ ಮೈಸೂರಿಗೆ ಅದರ ಪರಿಣಾಮ ತಡ್ತಾ ಇದೆ. tomato ಬೆಲೆ ಕುಸಿತ ಆಗಿರೋದು ಎಪಿಎಂಸಿ ಆವರಣದಲ್ಲಿ ರಾಶಿ ರಾಶಿ tomato. ಕೆಜಿಗೆ ಆರರಿಂದ ಏಳು ರೂಪಾಯಿಗೆ tomato ಬೆಲೆ ನಿಗದಿಯಾಗಿದೆ. ರಸ್ತೆಯಲ್ಲಿ tomato ಸುರಿದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆರು ರೂಪಾಯಿ ಅಥವಾ ಏಳು ರೂಪಾಯಿ ಪರ್ ಕೆಜಿ. ಹಿಂಗಾಗಿ ನೋಡಿ ರಸ್ತೆಗೆ ಸುರಿದಿದ್ದಾರೆ ಪಾಪ. ರೈತರಿಗೆ ಯಾವಾಗಲೂ ಕೂಡ ಇದೇ ರೀತಿ ಸಮಸ್ಯೆ. ಮಳೆ ಆದ್ರೂ ಸಮಸ್ಯೆ, ಮಳೆ ಆಗ್ಲಿಲ್ಲ ಅಂದ್ರೂ ಸಮಸ್ಯೆ, ಬೆಳೆ ಸಿಕ್ಕಾಪಟ್ಟೆ ಬಂದು ಸ್ಟಾಕ್ ಬಿದ್ದರೆ ಸಮಸ್ಯೆ. ರೈತರ ಜೀವನ ಯಾವಾಗಲೂ ಕೂಡ ಹೋರಾಟದಲ್ಲೇ ಆರಂಭ ಆಗಿ ಹೋರಾಟದಲ್ಲೇ ಅಂತ್ಯಗೊಳ್ಳುತ್ತಾ ಅಂತ, ನೆಮ್ಮದಿ ಜೀವನ ಮಾಡೋದು ಯಾವಾಗ ಅಂತ ನೋಡಿ. ಅದನ್ನು ನೋಡಿದ್ರೆ ನಿಮ್ಗೆ ಏನನ್ಸುತ್ತೆ? ಈ ಮಟ್ಟಿಗೆ tomato ರಾಶಿಯನ್ನು ಸುರಿದು ಅಲ್ಲಿ ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ.
ಶ್ರೀಪಾದ್ ಪಾಟೀಲ್ ರೇ, ಹೊಟ್ಟೆ ಸಂಕಟ ಆಗತ್ತೆ. ಯಾಕಂತ ಹೇಳಿದ್ರೆ ಅಷ್ಟು tomato ಬೆಳೆಯೋದಕ್ಕೆ ಆತ ಎಷ್ಟು ಸಮಯ ತಗೊಂಡಿರ್ತಾನೆ.
ಹೌದು,
ತನ್ನ ಮಗು ಥರ, ತಾನು ಸಾಕಿ ಬೆಳೆಸಿದ ಮಗು ಥರ ಆ ಬೆಳೆಗಳನ್ನು ಆತ ರಕ್ಷಣೆ ಮಾಡಿರ್ತಾನೆ.
ನಿಜ.
ಆದರೆ ಆರು ರೂಪಾಯಿ ಏಳು ರೂಪಾಯಿ ಅಂತ ಹೇಳಿದರೆ ಏನು ಬಂತು ಶ್ರೀಪಾದ್ ಪಾಟೀಲ್ ರೇ? ಹಾಕಿರುವಂಥ ಅಸಲು ಬರೋದಿಲ್ಲ.
ಆಮೇಲೆ ಅವರು ಬಾಡಿಗೆ ಮಾಡ್ಕೊಂಡ್ ಬಂದಿವ್ರು, ಬಾಡಿಗೆ ದುಡ್ಡು ಬರಲ್ಲ ಅದ್ರಲ್ಲಿ.
ಹಾಂ, ಪಾಪ ಇನ್ನೇನು ಮಾಡ್ತಾರೆ, ಆ ಪ್ರಾಣಿಗಳಾದರೂ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತೇಳಿ ಆ ದನಗಳಿಗೆಲ್ಲ ಹಾಕಿದ್ದಾರೆ ನೋಡಿ. ಇದು ಸದ್ಯದ ಪರಿಸ್ಥಿತಿ.
ರೈತರು ಬೆಳೆದಂತಹ tomato ಭಾರಿ ಪ್ರಮಾಣದಲ್ಲಿ ಏನು ಬೆಲೆ ಕುಸಿತ ಕಂಡಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಬಂಡಿಪಾಳ್ಯದ ಎ ಪಿ ಎಂ ಸಿ ಆವರಣದಲ್ಲಿ ರಾಶಿ ರಾಶಿ tomato ನ ರೈತರು ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂತೇಳಿ ಸುರಿದು ಹೋಗಿದ್ದಾರೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಇದು ಬಂಡಿಪಾಳ್ಯದ ಎ ಪಿ ಎಂ ಸಿಯ ಆವರಣ. ಆ, ಈಗಾಗಲೇ ಏನು ಪ್ರತಿನಿತ್ಯವೂ ಕೂಡ ಏನು ಮೈಸೂರಿನ ವಿವಿಧ ಭಾಗಗಳಿಂದಲೂ ಕೂಡ ಏನು ರೈತರು ತಂದು ಇಲ್ಲಿ tomato ನ ಮಾರಾಟವನ್ನು ಮಾಡ್ತಾರೆ. ಸೊ ಯಾವಾಗ ಕೇವಲ ಎರಡರಿಂದ ಮೂರು ರೂಪಾಯಿಗೆ ಏನು ಒಂದು ಟೊಮೊ ಕೆ ಜಿ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವರು ಹಾಕಿರುವಂತಹ ಖರ್ಚು ಕೂಡ ಸಿಗದ ಕಾರಣಕ್ಕಾಗಿ ಈ ಒಂದು tomato ಎಲ್ಲ ಈ ರೀತಿಯಾಗಿ ಆ ಏನು ಆವರಣದಲ್ಲೇ ಸುರಿದು ಹೋಗಿರುವಂಥದ್ದು. ನೀವು ದೃಶ್ಯ ಗಮನಿಸ್ತಾ ಇರ್ಬೋದು, ರಾಶಿ ರಾಶಿ tomato ನ ಈಗಾಗಲೇ ಆ ಭಾಗದ ಇಲ್ಲಿವರೆಗೂ ಕೂಡ ಸುರಿದಿದ್ದಾರೆ. ಈಗಾಗಲೇ ಏನು ಆ ಕಾರ್ಪೊರೇಷನ್ ಅವರು ಕೂಡ ಬಂದು ಆ ಒಂದು tomato ವನ್ನ ಏನು ರಸ್ತೆಯಲ್ಲಿ ಸುರಿದಿರುವಂತಹ tomato ವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಆ ಬೆಂಬಲ ಬೆಲೆ ರೈತರು ಕೂಡ ಪ್ರತಿ ಬಾರಿಯೂ ಕೂಡ tomato ಗೆ ಚಿನ್ನದ ಬೆಲೆ ಸಿಗುತ್ತೆ ಅಂತೇಳಿ ಸಾಕಷ್ಟು ಜನ ಆಗ್ತಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ಸಾಕಷ್ಟು ಭಾರಿ ಪ್ರಮಾಣದಲ್ಲಿ ಏನೋ tomato ಗೆ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಈ ರೀತಿಯಾಗಿ tomato ದ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಆ ರೈತರಿಗೆ ಸಾಕಷ್ಟು ಸಂಕಷ್ಟ ಬಂದ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು tomato ವನ್ನ ತಾವು ಖರ್ಚು ಮಾಡಿ ತಂದಂತಹ ಹಣವೂ ಸಿಗೋದಿಲ್ಲ ಅಂತೇಳಿ ಈಗಾಗಲೇ ರಸ್ತೆಯಲ್ಲಿ ಸುರಿದು ಹೋಗಿರುವಂಥದ್ದು. ಆದ್ರೆ ಈಗ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಈ ರೀತಿಯಾಗಿ ಆ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಹೀಗಾಗಿ ರೈತರು ತಾವು ಖರ್ಚು ಮಾಡಿದ ಹಣ ಕೂಡ ತೆಗೆದಕ್ಕೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ಆ ಆವರಣದಲ್ಲಿ ಸುರಿದು.
ಇನ್ನು ಮೈಸೂರು ಭಾಗದಲ್ಲಿಯೂ ಕೂಡ ಮಳೆಯಿಂದಾಗಿ ಅವಾಂತರಗಳೇ ಸೃಷ್ಟಿಯಾಗಿದೆ. ಕೇರಳದಲ್ಲಿ ಭಾರಿ ಮಳೆ ಆಗಿರುವ ಹಿನ್ನೆಲೆ ಮೈಸೂರಿಗೆ ಅದರ ಪರಿಣಾಮ ತಡ್ತಾ ಇದೆ. tomato ಬೆಲೆ ಕುಸಿತ ಆಗಿರೋದು ಎಪಿಎಂಸಿ ಆವರಣದಲ್ಲಿ ರಾಶಿ ರಾಶಿ tomato. ಕೆಜಿಗೆ ಆರರಿಂದ ಏಳು ರೂಪಾಯಿಗೆ tomato ಬೆಲೆ ನಿಗದಿಯಾಗಿದೆ. ರಸ್ತೆಯಲ್ಲಿ tomato ಸುರಿದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆರು ರೂಪಾಯಿ ಅಥವಾ ಏಳು ರೂಪಾಯಿ ಪರ್ ಕೆಜಿ. ಹಿಂಗಾಗಿ ನೋಡಿ ರಸ್ತೆಗೆ ಸುರಿದಿದ್ದಾರೆ ಪಾಪ. ರೈತರಿಗೆ ಯಾವಾಗಲೂ ಕೂಡ ಇದೇ ರೀತಿ ಸಮಸ್ಯೆ. ಮಳೆ ಆದ್ರೂ ಸಮಸ್ಯೆ, ಮಳೆ ಆಗ್ಲಿಲ್ಲ ಅಂದ್ರೂ ಸಮಸ್ಯೆ, ಬೆಳೆ ಸಿಕ್ಕಾಪಟ್ಟೆ ಬಂದು ಸ್ಟಾಕ್ ಬಿದ್ದರೆ ಸಮಸ್ಯೆ. ರೈತರ ಜೀವನ ಯಾವಾಗಲೂ ಕೂಡ ಹೋರಾಟದಲ್ಲೇ ಆರಂಭ ಆಗಿ ಹೋರಾಟದಲ್ಲೇ ಅಂತ್ಯಗೊಳ್ಳುತ್ತಾ ಅಂತ, ನೆಮ್ಮದಿ ಜೀವನ ಮಾಡೋದು ಯಾವಾಗ ಅಂತ ನೋಡಿ. ಅದನ್ನು ನೋಡಿದ್ರೆ ನಿಮ್ಗೆ ಏನನ್ಸುತ್ತೆ? ಈ ಮಟ್ಟಿಗೆ tomato ರಾಶಿಯನ್ನು ಸುರಿದು ಅಲ್ಲಿ ರೈತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾನೆ.
ಶ್ರೀಪಾದ್ ಪಾಟೀಲ್ ರೇ, ಹೊಟ್ಟೆ ಸಂಕಟ ಆಗತ್ತೆ. ಯಾಕಂತ ಹೇಳಿದ್ರೆ ಅಷ್ಟು tomato ಬೆಳೆಯೋದಕ್ಕೆ ಆತ ಎಷ್ಟು ಸಮಯ ತಗೊಂಡಿರ್ತಾನೆ.
ಹೌದು,
ತನ್ನ ಮಗು ಥರ, ತಾನು ಸಾಕಿ ಬೆಳೆಸಿದ ಮಗು ಥರ ಆ ಬೆಳೆಗಳನ್ನು ಆತ ರಕ್ಷಣೆ ಮಾಡಿರ್ತಾನೆ.
ನಿಜ.
ಆದರೆ ಆರು ರೂಪಾಯಿ ಏಳು ರೂಪಾಯಿ ಅಂತ ಹೇಳಿದರೆ ಏನು ಬಂತು ಶ್ರೀಪಾದ್ ಪಾಟೀಲ್ ರೇ? ಹಾಕಿರುವಂಥ ಅಸಲು ಬರೋದಿಲ್ಲ.
ಆಮೇಲೆ ಅವರು ಬಾಡಿಗೆ ಮಾಡ್ಕೊಂಡ್ ಬಂದಿವ್ರು, ಬಾಡಿಗೆ ದುಡ್ಡು ಬರಲ್ಲ ಅದ್ರಲ್ಲಿ.
ಹಾಂ, ಪಾಪ ಇನ್ನೇನು ಮಾಡ್ತಾರೆ, ಆ ಪ್ರಾಣಿಗಳಾದರೂ ಹೊಟ್ಟೆ ತುಂಬಿಸ್ಕೊಳ್ಳಿ ಅಂತೇಳಿ ಆ ದನಗಳಿಗೆಲ್ಲ ಹಾಕಿದ್ದಾರೆ ನೋಡಿ. ಇದು ಸದ್ಯದ ಪರಿಸ್ಥಿತಿ.
ರೈತರು ಬೆಳೆದಂತಹ tomato ಭಾರಿ ಪ್ರಮಾಣದಲ್ಲಿ ಏನು ಬೆಲೆ ಕುಸಿತ ಕಂಡಿದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಬಂಡಿಪಾಳ್ಯದ ಎ ಪಿ ಎಂ ಸಿ ಆವರಣದಲ್ಲಿ ರಾಶಿ ರಾಶಿ tomato ನ ರೈತರು ಬೆಂಬಲ ಬೆಲೆ ಸಿಗ್ಲಿಲ್ಲ ಅಂತೇಳಿ ಸುರಿದು ಹೋಗಿದ್ದಾರೆ. ನೀವು ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಇದು ಬಂಡಿಪಾಳ್ಯದ ಎ ಪಿ ಎಂ ಸಿಯ ಆವರಣ. ಆ, ಈಗಾಗಲೇ ಏನು ಪ್ರತಿನಿತ್ಯವೂ ಕೂಡ ಏನು ಮೈಸೂರಿನ ವಿವಿಧ ಭಾಗಗಳಿಂದಲೂ ಕೂಡ ಏನು ರೈತರು ತಂದು ಇಲ್ಲಿ tomato ನ ಮಾರಾಟವನ್ನು ಮಾಡ್ತಾರೆ. ಸೊ ಯಾವಾಗ ಕೇವಲ ಎರಡರಿಂದ ಮೂರು ರೂಪಾಯಿಗೆ ಏನು ಒಂದು ಟೊಮೊ ಕೆ ಜಿ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವರು ಹಾಕಿರುವಂತಹ ಖರ್ಚು ಕೂಡ ಸಿಗದ ಕಾರಣಕ್ಕಾಗಿ ಈ ಒಂದು tomato ಎಲ್ಲ ಈ ರೀತಿಯಾಗಿ ಆ ಏನು ಆವರಣದಲ್ಲೇ ಸುರಿದು ಹೋಗಿರುವಂಥದ್ದು. ನೀವು ದೃಶ್ಯ ಗಮನಿಸ್ತಾ ಇರ್ಬೋದು, ರಾಶಿ ರಾಶಿ tomato ನ ಈಗಾಗಲೇ ಆ ಭಾಗದ ಇಲ್ಲಿವರೆಗೂ ಕೂಡ ಸುರಿದಿದ್ದಾರೆ. ಈಗಾಗಲೇ ಏನು ಆ ಕಾರ್ಪೊರೇಷನ್ ಅವರು ಕೂಡ ಬಂದು ಆ ಒಂದು tomato ನ ಏನು ರಸ್ತೆಯಲ್ಲಿ ಸುರಿದಿರುವಂತಹ tomato ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಆ ಬೆಂಬಲ ಬೆಲೆ ರೈತರು ಕೂಡ ಪ್ರತಿ ಬಾರಿಯೂ ಕೂಡ tomato ಗೆ ಚಿನ್ನದ ಬೆಲೆ ಸಿಗುತ್ತೆ ಅಂತೇಳಿ ಸಾಕಷ್ಟು ಜನ ಆಗ್ತಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಈ ಬಾರಿ ಸಾಕಷ್ಟು ಭಾರಿ ಪ್ರಮಾಣದಲ್ಲಿ ಏನೋ tomato ಗೆ ಬೆಲೆ ಕುಸಿತ ಕಂಡಿದೆ. ಕೇವಲ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಈ ರೀತಿಯಾಗಿ tomato ದ ಬೆಲೆಯನ್ನ ಕೇಳ್ತಾ ಇದ್ದಾರೆ. ಸೊ ಹೀಗಾಗಿ ಆ ರೈತರಿಗೆ ಸಾಕಷ್ಟು ಸಂಕಷ್ಟ ಬಂದ ಕಾರಣಕ್ಕಾಗಿ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು tomato ವನ್ನ ತಾವು ಖರ್ಚು ಮಾಡಿ ತಂದಂತಹ ಹಣವೂ ಸಿಗೋದಿಲ್ಲ ಅಂತೇಳಿ ಈಗಾಗಲೇ ರಸ್ತೆಯಲ್ಲಿ ಸುರಿದು ಹೋಗಿರುವಂಥದ್ದು. ಆದ್ರೆ ಈಗ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಈ ರೀತಿಯಾಗಿ ಆ tomato ಗೆ ಬೆಲೆ ಸಿಗ್ತಾ ಇದೆ. ಸೊ ಹೀಗಾಗಿ ರೈತರು ತಾವು ಖರ್ಚು ಮಾಡಿದ ಹಣ ಕೂಡ ತೆಗೆದಕ್ಕೆ ಆಗ್ತಾ ಇಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ಆ ಆವರಣದಲ್ಲಿ ಸುರಿದು.